ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಸಿರಿನ ಕರ್ಕೊಂಡು ಅದಾಗ್ಲೇ ಸೀರೆ ಅಂಗಡಿಗೆ ಬಂದಿದ್ರು ಸುಶೀಲಾ. ಅದೊಂದು ದೊಡ್ಡ ಸೀರೆ ಮಾಳಿಗೆ. ಕಣ್ಣಿಗೆ ಬೇಕಾದಂಥ ಬಣ್ಣ ಬಣ್ಣದ ಸೀರೆಗಳು, ಹೊಚ್ಚ ಹೊಸ ಸುಂದರವಾದ ಕಲಾಕೃತಿಗಳಿರುವ ಬೆಲೆ ಬಾಳುವ ಸೀರೆಗಳಿರುವ ದೊಡ್ಡ ಶೋರೂಮ್ ಎನ್ನಬಹುದು. ಅಂತಹ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಹುಡುಗಿ ಒಮ್ಮೆಯೂ ಬಂದಿರಲಿಲ್ಲ. ಆದರೆ ಅವಳ ಅದೃಷ್ಟ ಈಗ ಇಲ್ಲಿಯವರೆಗೂ ಕರೆತಂದಿದೆ. ಭಾವಿ ಸೊಸೆಯ ಕೈ ಹಿಡಿದು ಕರ್ಕೊಂಡು ಬರುವ ಸುಶೀಲಾ, ಮಗಳೇ ಸಿರಿ, ನಿಂಗೆ ಯಾವ ಸೀರೆ ಬೇಕೋ ಸೆಲೆಕ್ಟ್ ಮಾಡು, ಈಗಲೇ ಮದುವೆಗೂ ಸೀರೆ ತೆಗೆದುಬಿಡೋಣ. ಎಂಗೇಜ್ಮೆಂಟ್ಗೆ ಅರಿಶಿನ, ಮೆಹಂದಿ, ಚಪ್ಪರದ ಪೂಜೆ, ಬಳೆ ಶಾಸ್ತ್ರ, ರಿಸೆಪ್ಷನ್, ಮುಹೂರ್ತ, ಮತ್ತು ನಿಮ್ಮ ಮೊದಲನೇ ರಾತ್ರಿಗೆ, ಸತ್ಯನಾರಾಯಣ ಪೂಜೆಗೆ, ಹೀಗೆ ಎಲ್ಲ ಸಂದರ್ಭಕ್ಕೂ ಸೀರೆ ತೆಗೆದುಬಿಡೋಣ ಎಂದು ಅವ್ರು ಹೇಳ್ತಿದ್ರೆ ಹುಡುಗಿಗೆ ಮನಸ್ಸಲ್ಲೇ ಗೊಂದಲ. ಹೇಗಿದ್ರೂ ಈ ಮದುವೆ ನಡೆಯಲ್ಲ, ಮತ್ತ್ಯಾಕಷ್ಟೆಲ್ಲ ತೆಗೆದಿಡ್ಬೇಕೆಂದು, ಅಮ್ಮ ಅದಕ್ಕೆಲ್ಲ ಈಗಲೇ ಅವಸರ ಯಾಕೆ ಎಂದಳು. ಅವಳ ಕೆನ್ನೆ ಮುಟ್ಟಿ, ಅಯ್ಯೋ ಹುಚ್ಚುಡುಗಿ, ಮದುವೆಗೇನು ತುಂಬ ಸಮಯ ಇದೆಯಾ? ಎಂಗೇಜ್ಮೆಂಟ್ ಮುಗಿದ್ರೆ 2 ವಾರಕ್ಕೆ ಮದುವೆ, ಆಗ ಇವೆಲ್ಲ ಮಾಡೋಕ್ಕಾಗತ್ತಾ ಮಗಳೇ? ಅದಕ್ಕೆ ಈಗಲೇ ಎಲ್ಲವೂ ತೆಗೆಯೋಣ. ಸೀರೆ ಶಾಪಿಂಗ್ ಮುಗಿಸಿ ಒಡವೆ ಅಂಗಡಿಗೆ ಹೋಗೋಣ, ನಿಂಗೆ ಇಷ್ಟವಾದರೆ ತಗೊಳ್ಳೋಣ, ಇಲ್ಲ ಆರ್ಡರ್ ಕೊಟ್ಟು ಬರೋಣ, ಸರಿನಾ ಎಂದು ನಗುತ್ತಾ ಹೇಳಿದವರ ಮನಸ್ಸಿಗೆ ನೋಯಿಸುವ ಆಲೋಚನೆ ಹೇಗೆ ಬರುತ್ತೆ? ಸರಿ ಎನ್ನುವಂತೆ ಸಣ್ಣಗೆ ನಕ್ಕು ಸುಮ್ಮನಾದಳು. ಹಾಗೆ ಮದುವೆ ಸೀರೆಗಳಿರುವ ಕಲೆಕ್ಷನ್ಸ್ ಕಡೆಗೆ ಬಂದು ಕೂತು, ಸಿರಿ ನೀನ್ ಕೂತ್ಕೋ ಮಗಳೇ ಎಂದು, ನಮ್ಮ ಹುಡುಗಿಗೆ ಒಳ್ಳೆ ಸೀರೆ ತೋರಿಸಿ, ಬೆಲೆ ಎಷ್ಟಾದರೂ ಸರಿ, ಆದರೆ ನೋಡೋಕೆ ಇವಳಿಗಾಗಿಯೇ ಮಾಡಿಸಿದ ಹಾಗಿರಬೇಕು ಎಂದರು ಸುಶೀಲಾ. ಸರಿ ಎಂದು ಅಂಗಡಿಯವನು ಒಳ್ಳೊಳ್ಳೆ ಸೀರೆಗಳನ್ನೇ ತೆಗೆಯಲು ಆರಂಭಿಸಿದ. ಚಿನ್ನದ ಬೆಲೆಗೆ ಸರಿ ತೂಗುವ ಹಾಗೆ 50,000, 60, 80 ಎನ್ನುತ್ತಾ ಲಕ್ಷ ಕೂಡ ದಾಟುವ ಹಾಗೆ ಸೀರೆಗಳನ್ನು ತೋರಿಸಿ, ನಿಮಗೆ ಇನ್ನೂ ಒಳ್ಳೊಳ್ಳೆ ಸೀರೆ ಬೇಕು ಅಂದರೆ ಈ ಬುಕ್ಲೆಟ್ ನೋಡಿ ಆರ್ಡರ್ ಮಾಡಿ ಮೇಡಮ್, ತರಿಸುವೆ ಎಂದು ಯಾವುದೋ ಬುಕ್ಲೆಟ್ ನೀಡಿ ಹೋದ. ಅವಳಿಗೆ ಈ ಸೀರೆಗಳನ್ನು ನೋಡ್ತಾ ವಿರಾಜ್ ಅವಳಿಗೆ ಸೀರೆ ಕೊಡಿಸಿದ್ದು ನೆನಪಾಯ್ತು. ಆ ರಾತ್ರಿ ಅವಳನ್ನು ಅವನು ಸೀರೆ ಅಂಗಡಿಗೆ ಕರೆದೊಯ್ದಿದ್ದು, ಅಲ್ಲಿ ಸೀರೆ ಅಂಗಡಿಯವನಿಗೆ ಅವಳ ಪರವಹಿಸಿ ಬೈದು ಸೀರೆ ಕೊಡಿಸಿದ್ದು ನೆನೆದು, ಸೀರೆ ಸೆಲೆಕ್ಟ್ ಮಾಡೋಕೆ ಬರ್ತೀನಿ ಅಂದಿದ್ರಲ್ಲ, ಲಂಕಾಧಿಪತಿಗಳಿಗೆ ಮರ್ತು ಹೋಯ್ತಾ ಎಂದ್ಕೊಳ್ಳುತ್ತಾ, ಬೇಡ ಬೇಡ, ಮತ್ತವ್ರು ಬರೋದು, ಆಮೇಲೆ ಇಲ್ಲಿ ಇನ್ನೊಂದಾಗೋದು ಯಾಕೆ ಬೇಕು ರಾಯರೇ, ಅವರು ಬರೋದೇ ಇರೋದೇ ಒಳ್ಳೆಯದು ಎಂದ್ಕೊಂಡು ಸುಮ್ಮನಾದ್ಲು. ಕೆಲ ಸಮಯದ ನಂತರ ಅವಳ ಮುಖದಲ್ಲಿ ಯಾವ ಸೀರೆ ತಗೊಳ್ಬೇಕು ಎನ್ನುವ ಗೊಂದಲ ಮೂಡಿತು. ಅದನ್ನ ಕಂಡ ಸುಶೀಲಾ, ಮಗಳೇ ಅಲ್ಲಿ ಕನ್ನಡಿ ಇದೆ, ನೀನು ಹೋಗಿ ಮೈಮೇಲೆ ಹಾಕೊಂಡು ಒಮ್ಮೆ ನೋಡು, ನಿಂಗೆ ಯಾವ್ದು ಓಕೆ ಅನ್ಸುತ್ತೋ ಅದೇ ಫೈನಲ್ ಮಾಡೋಣ, ಇಲ್ಲ ಎಲ್ಲವೂ ಪ್ಯಾಕ್ ಮಾಡಿಸೋಣ ಎಂದರು. ಒಂದೊಂದು ಸೀರೆಯ ಬೆಲೆ ಲಕ್ಷ ದಾಟಿದೆ, ಅದರಲ್ಲಿ ಎಲ್ಲವೂ ತಗೊಳ್ಳೋಣ ಅಂದರೆ ಏನರ್ಥ? ಅವಳಿಗೆ ತಲೆ ತಿರುಗಿದಂತಾಗಿ, ಬೇಡಮ್ಮ ನಾನು ಹೋಗಿ ನೋಡಿ ಫೈನಲ್ ಮಾಡ್ತೀನಿ ಎಂದು ಕೆಲ ಸೀರೆ ಹಿಡಿದು ಕೊಂಚ ದೂರದಲ್ಲಿದ್ದ ಕನ್ನಡಿಯತ್ತ ಹೋದಳು.
ಒಳ್ಳೆ ಹುಚ್ಚುಡುಗಿ, ಸಂಕೋಚ ಪಡ್ತಾಳೆ, ನಾನೇ ಕೆಲ ಸೀರೆ ತೆಗಿತೀನಿ ಎಂದುಕೊಂಡ ಸುಶೀಲ ಸೀರೆ ತೆಗೆದಿಡಿಸುತ್ತಾ ಅಲ್ಲೇ ಕುಳಿತರು. ಇತ್ತ ಸೀರೆಯನ್ನು ತನ್ನ ಮೈಮೇಲೆ ಹಾಕೊಂಡು ಕನ್ನಡಿ ನೋಡ್ತಿದ್ದ ಹುಡುಗಿ ಬಳಿ ಕೆಲ ಮಕ್ಕಳು ಬಂದರು. ಅಕ್ಕ ಅಕ್ಕ, ಅಲ್ಲಿ ನಮ್ಮ ಮಮ್ಮಿ ಟ್ರಯಲ್ ರೂಮಲ್ಲಿ ಲಾಕ್ ಆಗಿದ್ದಾರೆ, ಡೋರ್ ತೆಗಿಯೋಕೆ ಬನ್ನಿ ಅಕ್ಕ ಎಂದ ಮಗುವಿನ ಮಾತು ಕೇಳಿ ಬಾಗಿಲು ತೆರೆಯಲು ಬಂದಿದ್ಲು ಸಿರಿ. ಆದರೆ ಡೋರ್ ಲಾಕ್ ಆಗದೇ ಇದ್ದಿದ್ದು ನೋಡಿ, ಇಲ್ಲಿ ಯಾವ ಡೋರ್ ಲಾಕ್ ಆಗಿಲ್ಲ ಎಂದು ಮಕ್ಕಳ ಕಡೆ ನೋಡ್ತಾ ಹೇಳುವಾಗಲೇ ಅವಳ ಕೈ ಹಿಡಿದೆಳೆದುಕೊಂಡು ಬಾಗಿಲಾಕಿದ್ರು ಒಳಗಿದ್ದವರು. ಆ ರೀತಿ ಒಳಗಡೆ ಸಿಕ್ಕಿ ಬಿದ್ದವಳು ತನ್ನೆದುರಿದ್ದವರನ್ನ ನೋಡಿ ಮದನ್ ಎಂದಳು. ಹಲ್ಲು ಕಡಿಯುತ್ತಾ ಅವಳನ್ನೇ ತುಂಡು ಮಾಡುವ ಹಾಗೆ ನಿಂತಿದ್ದವನು, ನನ್ನ ಹೆಸರು ನೆನ್ಪಿದ್ಯಾ ಅತ್ತೆ ಮಗಳೇ ಎಂದು ಕಿರಾತಕನ ಹಾಗೆ ನಗು ಬೀರಿದ. ಆ ರಾತ್ರಿ ವಿರಾಜ್ ಕೈಯಿಂದ ತಪ್ಪಿಸಿಕೊಂಡವನು ಇಂದು ಪ್ರತ್ಯಕ್ಷವಾಗಿದ್ದು ಕಂಡು ಕಂಗಾಲಾಯಿತು ಹುಡುಗಿ. ತಕ್ಷಣ ಅಲ್ಲಿಂದ ಓಡಲು ಬಾಗಿಲತ್ತ ಬರಬೇಕು ಅವಳ ಕೈ ಹಿಡಿದು ತಿರುಚಿದ. ಆ ನೋವಿಗೆ ಅಮ್ಮ ಎಂದು ಚೀರಿತು ಹುಡುಗಿ. ಉಸ್ರು ಉಸ್ರು ಬಿಡಬೇಡ, ಬಿಟ್ರೆ ಇಲ್ಲ ಈ ಕ್ಷಣನೇ ನಿನ್ನ ಕೊಂದು ಬಿಡ್ತೀನಿ ಎಂದು ಅವಳ ಕೊರಳಿಗತ್ತ ಚೂಪಾದ ಚಾಕು ಹಿಡಿದು ಬೆದರಿಸಿದ. ಸ್ವಲ್ಪ ಏಮಾರಿದ್ರೂ ಅವಳ ಕುತ್ತಿಗೆ ಸೀಳ್ ಬಿಡ್ತಿತ್ತು. ಬಿಡು ನನ್ನ, ಪ್ಲೀಸ್ ನನ್ನ ಬಿಟ್ಬಿಡು ಎಂದು ಮೆತ್ತಗೆ ಕೇಳ್ಕೊಳ್ತಿದ್ಲು. ಅಲ್ಲಿ ಅವತ್ತು ಅವನ್ ಯಾರ ಕೈಯಲ್ಲೋ ನನ್ನ ಹೊಡ್ಸಿ ಬಡ್ಸಿ ಈಗ ಇನ್ಯಾವನ್ ಜೊತೆಗೋ ಮದ್ವೆ ಆಗ್ತಿದ್ಯಾ ಅಲ್ವಾ? ಎಷ್ಟೇ ಧೈರ್ಯ ನಿನ್ಗೆ ನನ್ನ ಬಿಟ್ಟು ಇನ್ಯಾವನ್ ಜೊತೆಗೋ ಮದ್ವೆ ಆಗಕ್ಕೆ ಎಂದು ಕೊರಳಿಗತ್ತ ಚಾಕು ಹಿಡಿದು ಕೇಳುವಾಗ ಬೆವರಿ ಬೆದರಿ ಒದ್ದಾಡಿದ್ಲು ಸಿರಿ. ನೋಡು, ನೀನ್ ಈ ಜನ್ಮದಲ್ಲಿ ಮದ್ವೆ ಆದ್ರೆ ಅದು ನನ್ನೇ ನನ್ನೇ ಆಗ್ಬೇಕು. ಅಕಸ್ಮಾತ್ ನೀನೇನಾದ್ರೂ ನನ್ನ ಬಿಟ್ಟು ಇನ್ಯಾವನ್ನಾದ್ರೂ ಮದ್ವೆ ಆದೆ ಅನ್ಕೋ, ಅವನನ್ನ ಅದೇ ಹಸಿಮಣೆ ಮೇಲೆ ಸಾಯಿಸ್ಬಿಡ್ತೀನಿ. ಜೈಲಿಗೆ ಹೋದ್ರೂ ಚಿಂತೆ ಅಲ್ಲ, ನೀನ್ ಯಾರ ಪಾಲಾಗೋಕ್ಕೂ ನಾನು ಬಿಡಲ್ಲ ಎಂದು ಎಚ್ಚರಿಕೆ ನೀಡುವ ಹಾಗೆ ಹೇಳಿ ಅವಳನ್ನ ಬಿಟ್ಟನು. ಅವತ್ ರಾತ್ರಿ ನನ್ನ ಹೊಡೆದವನನ್ನ ಮುಗಿಸೋ ಪ್ಲಾನ್ ಮಾಡಿದ್ದೆ. ಅದಕ್ಕೆ ಫುಲ್ ಲೋಡ್ ಆಗಿರೋ ಗನ್ ಕೂಡ ರೆಡಿ ಮಾಡಿಸಿದ್ದೆ. ಆದ್ರೆ ಆ ಬುಲೆಟ್ಗಳ ಮೇಲೆ ಅವನ ಹೆಸರಿಲ್ಲ ಅನ್ಸುತ್ತೆ. ಈಗ ಯಾವನೋ ನಿನ್ ಕೊರಳಿಗೆ ತಾಳಿ ಕಟ್ಟೋಕೆ ರೆಡಿ ಇದ್ದಾನಲ್ಲ, ಅವನ ಹೆಸರಿದ್ರೂ ಇರಬಹುದು. ಯೋಚನೆ ಮಾಡು, ಅವರನ್ನ ಕೊಲ್ಲಲ್ಲ ಇಲ್ಲ ನೀನೇ ಇದೆಲ್ಲ ಬೇಡ ಅಂತ ತೆಪ್ಪಗ್ ನನ್ನ ಜಾಗಕ್ಕೆ ಬಂದು ನನ್ನ ಮದ್ವೆ ಆಗ್ತೀಯಾ ಎಂದು ಕೇಳುತ್ತಾ ಲೋಡ್ ಆಗಿರೋ ಗನ್ ತೋರಿಸಿದ. ಟ್ರಿಗರ್ ಮಾಡಿದ್ರೆ ತಕ್ಷಣ ತಲೆ ಸೀಳುವ ಭಯ ಅವಳಿಗೆ. ಅವಳಿಗೆ ಮೊದಲೇ ಹೆದರಿಕೆ, ಅದರಲ್ಲೂ ಮದನ್ ಅಂದ್ರೆ ಹೆದರಿಕೆ ದುಪ್ಪಟ್ಟಾಗತ್ತೆ. ಅವಳಿಗಾಗಿ ಅವನು ಸ್ವಂತ ಹೆಂಡತಿಯನ್ನೇ ಕೊಂದವನು, ಇನ್ನು ವಿರಾಜ್ ಮತ್ತೆ ಧನುಷ್ನ ಕೊಲ್ಲೋದಿಲ್ವಾ ಎಂದು ಆಲೋಚಿಸಿದಳು. ಅವಳನ್ನ ಒಂದು ಬಾರಿ ಧನುಷ್ ಕಾಪಾಡಿದ್ದ, ಮತ್ತೊಂದು ಬಾರಿ ವಿರಾಜ್ ಕಾಪಾಡಿದ್ದ. ಹೀಗಿರುವಾಗ ತನ್ನ ಸಹಾಯಕ್ಕೆ ಬಂದವರ ಜೀವ ತೆಗೆಯುವ ಕೆಲಸ ಮಹಾಪಾಪ, ರಾಯರು ಮೆಚ್ಚಲ್ಲ ಅನಿಸಿತು ಅವಳಿಗೆ. ಬೇಡ ಮದನ್, ಪ್ಲೀಸ್ ಅವರನ್ನ ಏನೂ ಮಾಡಬೇಡ ಎಂದು ಕೈ ಮುಗಿದು ಕೇಳ್ಕೊಂಡ್ಲು. ಕಣ್ಣೀರು ಅದಾಗ್ಲೇ ಧುಮುಕುತ್ತಿತ್ತು ದಮನಿಗೆ. ಅದಕ್ಕೆ ಅತ್ತೆ ಮಗಳೇ ಹೇಳ್ತಾ ಇರೋದು, ನೀನ್ ಅವರನ್ನ ಜೀವಂತವಾಗಿ ನೋಡ್ಬೇಕು ಅಂದ್ರೆ ತಪ್ಪಾಗಿ ನೀನಾಗ್ ನೀನೇ ನನ್ನ ಜಾಗಕ್ಕೆ ಬಂದು ನನ್ನ ಮದ್ವೆ ಆಗ್ಬಿಡು. ಆಗ ಕೋಪಿಷ್ಟ ಈ ಪಾಪಚ್ಚಿ ಇಬ್ರು ಸೇಫ್ ಆಗ್ತಾರೆ ಎಂದನು ಚಾಕುನ ಅವಳ ಗಲ್ಲಕ್ಕೆ ತಾಗಿಸುತ್ತ. ಅವಳ ಪರಿಸ್ಥಿತಿಗೆ ಅವಳ ಕೈಕಾಲು ಹೇಗ್ ಚಲಿಸುತ್ತೆ, ಬುದ್ಧಿಯೂ ಅಷ್ಟೇ ಮಂಕಾಯ್ತು. ನೋಡು ಐಸಿರಿ, ನಿನ್ನಿಂದ ಅಮಾಯಕರ ಪ್ರಾಣ ಹೋಗೋದು ನಿನ್ಗಿಷ್ಟನಾ? ಇಲ್ಲ ತಾನೆ? ಮತ್ತ್ಯಾಕ್ ಚಿಂತೆ? ಅದೇ ನೀನ್ ಯಾವಾಗ್ಲೂ ಪಾರಾಗೋ ಹಾಗೆ ಮತ್ತೊಬ್ಬರ ಸಹಾಯ ತಗೊಂಡೆ ಅನ್ಕೋ, ಎಲ್ಲರೂ ಈ ಗನ್ನಿಂದ ಸತ್ತೋಗ್ತಾರೆ. ನಿನ್ನಿಂದ ಅವರೆಲ್ಲ ಸಾಯ್ಬೇಕಾ ಎಂದು ಅತಿ ಸಲೀಸಾಗಿ ಹೇಳ್ತಾ ನಕ್ಕನು. ಆಕೆ ಇನ್ನೂ ಆಲೋಚಿಸುತ್ತಲೇ ಇದ್ದಳು. ನಿಂಗೆ 10 ಎಣಿಸುವಷ್ಟು ಸಮಯ ಕೊಡ್ತೀನಿ. ಅವ್ರ ಪ್ರಾಣ ಹೋಗ್ಲಿ ಅನ್ನೋದಾದ್ರೆ ಇಲ್ಲಿಂದ ಈಚೆ ಹೋಗು, ಇಲ್ಲ ಅನ್ನೋದಾದ್ರೆ ನಾನು ಹೇಳಿದ ದಿವಸ ಬಂದು ನನ್ನ ಹೆಂಡತಿಯಾಗು ಎಂದು ಗನ್ನನ್ನು ಅವಳ ಮುಂದೆ ತೋರುತ್ತಾ ಹೇಳಿದ. ಹಾಗೆ 1ರಿಂದ 10 ಎಣಿಸಲು ಶುರು ಮಾಡಿದ. 1, 2, 3 ಎನ್ನುತ್ತಾ 9 ಎಂದು ಇನ್ನೇನು 10 ಹೇಳ್ಬೇಕು. ನೀನ್ ಹೇಳಿದ ದಿವಸ ನಾನೇ ಬಂದು ನಿನ್ನ ಮದ್ವೆ ಆಗ್ತೀನಿ ಮದನ್ ಎಂದಳು ಕಣ್ಣೀರಾಕುತ್ತಾ. ಅದನ್ನ ಕೇಳಿದವನು ಗೆದ್ದ ಹಾಗೆ ನಗುತ್ತಾ, ಇದು ನನ್ನ ಅತ್ತೆ ಮಗಳು ಅಂದ್ರೆ. ಆಯ್ತು, ಬೇಗ ಮದ್ವೆ ಮುಹೂರ್ತ ಇಟ್ಟು ಕಾಲ್ ಮಾಡ್ತೀನಿ, ನಿನ್ನ ನಂಬರ್ ಕೊಡು ಎಂದು ಹೊಸ ನಂಬರ್ ತಗೊಂಡ. ಈ ಧನುಷ್ ಮೊಬೈಲ್ ಕೊಡ್ಸಿದ್ದು ಇದಕ್ಕೆ ಇರ್ಬೇಕೇನೋ, ಪಾಪ ಅವನ್ಗೇನ್ ಗೊತ್ತಿತ್ತು ಇದು. ಮತ್ತೆ ಇನ್ನೊಂದು ವಿಚಾರ, ನಾನಿನ್ನ ಮೀಟ್ ಮಾಡಿದ್ದು ಈ ರೀತಿ ಹೇಳಿದ್ದು ಮತ್ತೊಂದು ಇನ್ನೊಂದು ಅಂತ ಏನಾದ್ರೂ ಯಾರಲ್ಲಾದ್ರೂ ಬಾಯ್ಬಿಟ್ಟೆ ಅನ್ಕೋ, ಇಲ್ಲ ಯಾರ ಬಳಿನಾದ್ರೂ ನೀನ್ ಅತಿ ಸಲುಗೆಯಿಂದ ಇರೋದು ನೋಡ್ಬೇಕು, ಅವರ ಕತೆ ಖತಮ್. ಈ ಮದನ್ ತೀರಾ ಕೆಟ್ಟವನು ಅಂತ ನೆನ್ಪಿರ್ಲಿ ಎಂದು ಅವಳ ಕೈ ಬಿಟ್ಟು ಹೋಗು ಎಂದ. ಕಣ್ಣೊರೆಸಿಕೊಂಡು ಅಲ್ಲಿವರೆಗೂ ಅವ್ರಿಗೇನು ಮಾಡಲ್ಲ ತಾನೆ ಎಂದು ಕೇಳಿದ್ಲು, ಅವಳಿಂದ ಯಾರಿಗೂ ಹಾನಿಯಾಗೋದು ಇಷ್ಟವಿಲ್ಲದೆ. ಆಗಲ್ಲ ಹೋಗೋ ಎಂದ. ಸರಿ ಎಂದೆನ್ನುತ್ತಾ ಅಲ್ಲಿಂದ ಹೊರಗಡೆ ಬಂದವಳು ಚಿಂತೆಗೆ ಬಿದ್ದಂತೆ ಹೆಜ್ಜೆ ಹಾಕುತ್ತಿದ್ದಳು. ತಕ್ಷಣ ಯಾರಿಗೋ ಗುದ್ದಿದಳು. ನೋಡದೆ ಸಾರಿ ಎಂದು ಅವರೆಡೆ ನೋಡಲು ಅದು ಬೇರೆ ಯಾರೂ ಅಲ್ಲ, ಅವಳ ಲಂಕಾಧಿಪತಿ. ಸೀರೆ ಸೆಲೆಕ್ಟ್ ಮಾಡ್ತೀನಿ ಎಂದವನು ಅವಳಿಗಾಗಿಯೇ ಬಂದಿದ್ದ. ಅವನನ್ನ ನೋಡಿ ಮದನ್ ವಿಚಾರವನ್ನ ಹೇಳಬೇಕು ಅನಿಸ್ತು ಅವಳಿಗೆ. ಆದ್ರೆ ಆ ರೀತಿ ಮಾಡೋಕೆ ಅವನ ಹಿಂದಿದ್ದ ಟ್ರಯಲ್ ರೂಮಿಂದ ಮದನ್ ಕಾಣಿಸ್ತಿದ್ದ. ಮತ್ತೆ ಅವನು ಹೇಳಿದ ಹಾಗೆ ಅತಿ ಸಲುಗೆಯಿಂದಿದ್ರೆ ಗುಂಡು ಹಾರಿಸ್ಬಿಟ್ರೆ ಎನ್ನುವ ಭಯ ಕಾಡ್ತವಳಿಗೆ. ನೀವ ಇಲ್ಲೇನ್ ಮಾಡ್ತಿದ್ದೀರಾ ಸರ್ ಎಂದಳು. ಅವಳ ಮಂಕು ಮಂಕಾದ ಮುಖ, ಸಪ್ಪೆ ಸಪ್ಪಗಿದ್ದ ಧ್ವನಿಯಲ್ಲೇ ಏನೋ ಆಗಿದೆ ಎಂದು ತಿಳಿದವನು, ಇದೇನಾ ಮಂಡೋದರಿ ಹೀಗೆಲ್ಲ ಕೇಳ್ತಿದ್ಯಾ? ನಿನ್ನೆ ಹೇಳಿದ್ನಲ್ಲ ಸೀರೆ ಸೆಲೆಕ್ಟ್ ಮಾಡ್ತೀನಿ ಅಂತ, ಮರ್ತ್ಬಿಟ್ಟ? ಅದ್ಬಿಡು, ಯಾಕೊಂಥರ ಇದ್ಯಾ? ನಾನಿನ್ನೂ ಬಂದಿಲ್ಲ ಅಂತ ಬೇಜಾರಾಗಿದ್ದ?
ಬಂದ್ಬಿಟ್ನಲ್ಲ, ಕೂಲ್ ಎಂದವನು ನಕ್ಕರೆ ಅವಳ ಮೊಗದಲ್ಲಿ ಯಾವ ಬದಲಾವಣೆ ಇಲ್ಲ. ತನ್ನ ಬಾಸ್ ಮತ್ತೆ ಸಿರಿ ನಡುವಿನ ಬಾಂಧವ್ಯ ಕಂಡು ಹರೀಶ್ಗೆ ಖುಷಿಯಾಯಿತು. ಅವನನ್ನು ನೋಡದೆ ಈಕೆ ಕಂಗಾಲಾಗಿದ್ದಾಳೇನೋ ಎಂದ್ಕೊಂಡು. ಯಾಕೋ ವಿಚಿತ್ರವೆನಿಸಿತು ಅವನಿಗೆ. ಹುಷಾರಿಲ್ವೇನೋ ಎಂದುಕೊಂಡು, ಯಾಕೆ ಹುಷಾರಿಲ್ವೇನೋ ನಿಂಗೆ ಎಂದು ಅವಳ ಹಣೆ ಕೊರಳು ಮುಟ್ಟಿ ನೋಡಲು ಆರಂಭಿಸಿದ. ತಕ್ಷಣ ಅವನಿಂದ ದೂರ ಸರಿದು, ನಿಮ್ಗೆ ಎಲ್ಲಿದ್ದೀನಿ ಏನ್ ಮಾಡ್ತಿದ್ದೀನಿ ಅಂತ ಪರಿಜ್ಞಾನ ಇರಲ್ಲ ಅಲ್ವಾ? ಎಲ್ಲಂದ್ರಲ್ಲಿ ಯಾವಾಗಂದ್ರೆ ಅವಾಗ್ಲೇ ಏನ್ ಅನ್ಸಿದ್ರೆ ಅದು ಮಾಡ್ತಿರೋದೇನಾ ಎಂದು ಮದನ್ ಮೇಲಿನ ಸಿಟ್ಟನ್ನು ವಿರಾಜ್ ಮೇಲೆ ಬಿಟ್ಟಳು. ಅವಳು ಯಾವತ್ತೂ ಈ ರೀತಿ ಮಾತಾಡಿದ್ದು ನೋಡಿರ್ಲಿಲ್ಲ ವಿರಾಜ್. ಎಷ್ಟೇ ಕೋಪ ಬಂದ್ರೂ ಯಾರಿದ್ದಾರೆ ಏನು ಎಂದು ನೋಡಿ ಮಾತಾಡುವ ಸ್ವಭಾವ ಅವಳದು. ಆದ್ರೆ ಇಂದೇಕೋ ಸಣ್ಣ ವಿಚಾರಕ್ಕೂ ಸಿಡುಕುತ್ತಿದ್ದಾಳೆಂದು ಅರ್ಥ ಮಾಡ್ಕೊಂಡವನು ಮತ್ತೇನೋ ಮಾತಾಡುವ ಮುಂಚೆಯೇ ಅವಳ ಕೊರಳಲ್ಲಿ ಸಣ್ಣಗೆ ರಕ್ತ ಹರಿಯುತ್ತಿದ್ದುದರ ಕಡೆ ನೋಡಿದ. ಆ ಮದನ್ ಕೊರಳಿಗತ್ತ ಚಾಕು ಹಿಡಿದಿದ್ದಾಗ ಚೂಪಿದ್ದ ಚಾಕು ಸಣ್ಣಗೆ ಕುತ್ತಿಗೆಗೆ ಇರಿದು ಅದರಿಂದ ರಕ್ತ ಬಂದಿತ್ತು. ಎಲ್ಲರ ಕಣ್ಣಿಗೂ ಬೇಗ ಕಾಣುವಂತಿರ್ಲಿಲ್ಲ. ಆದರೆ ವಿರಾಜ್ ಐಸಿರಿನ ಸೂಕ್ಷ್ಮವಾಗಿ ಗಮನಿಸುವ ಕಾರಣ ಅವನ ಕಣ್ಣಿಗೆ ಬಿದ್ದಿತ್ತು. ಎಲ್ಲ ಕಡೆ ಸೀನ್ ಕ್ರಿಯೇಟ್ ಮಾಡಬೇಡಿ ಪ್ಲೀಸ್ ಎಂದು ಹೊರಟವಳ ಕೈ ಹಿಡಿದು ತನ್ನ ಬಳಿ ಎಳೆದುಕೊಂಡು ನಿಲ್ಲಿಸಿದ. ವಿರಾಜ್ ಸಿರಿನ ಮುಟ್ಟಿ ಮಾತಾಡ್ಸೋದು ನೋಡ್ತಿದ್ದ ಮದನ್ ಕಣ್ಣು ಕೆಂಡದಂತಾಗಿತ್ತು. ಅವನನ್ನು ಇಲ್ಲಿಂದಲೇ ಕೊಲ್ಲುವೆನೆಂದು ಹೆದರಿಸುವ ಹಾಗೆ ಸಿರಿಗೆ ಗನ್ ತೋರುತ್ತಾ ಬೆದರಿಸಿದ. ಅದನ್ನ ನೋಡಿ ಇನ್ನಷ್ಟು ಹೆದರಿದಳು ಸಿರಿ. ನಾನಲ್ಲ, ನೀನ್ ಕ್ರಿಯೇಟ್ ಮಾಡ್ತಿರೋದು ಸೀನು. ಹೀರೋ ಚೂರ್ ಸಾಫ್ಟ್ ಆದ್ರೆ ಹೀರೋಯಿನ್ ಇಡೀ ಸೀನ್ ತಿಂದು ಬಿಡ್ತಾರೆ ಅನ್ನೋದು ಇದನ್ನೇ ಇರಬೇಕು ಎಂದು ನಕ್ಕು ಕೊರಳ ಬಳಿ ಮತ್ತೆ ಕೈ ಹಾಕ್ಬೇಕು. ಸರ್, ನೀವು ನನ್ನ ಜೊತೆ ಈ ರೀತಿ ನಡ್ಕೊಳ್ಳೋದು ನನ್ಗಿಷ್ಟ ಆಗಲ್ಲ ಅಂತ ಈಗಾಗಲೇ ತುಂಬಾ ಸತಿ ಹೇಳಿದ್ದೀನಿ. ಈಗಲೂ ಅದೇ ಮಾಡ್ತಿದ್ದೀರಾ? ಇದು ನಿಮ್ಮ ಮನೆ ಅಥವಾ ಆಫೀಸ್ ಅಲ್ಲ ಅನ್ನೋದು ನೆನಪಿಡಿ. ಆಮೇಲೆ ನಿಮ್ಗೆ ಕೆಟ್ಟ ಹೆಸರು ಬರೋದು ನನ್ಗಲ್ಲ ಎಂದು ಅವಳು ಹೇಳ್ತಿದ್ರು. ಇವನ ಚಿತ್ತ ಅವಳ ಕೊರಳಲ್ಲಿ ರಕ್ತ ಯಾಕೆ ಬರ್ತಿದೆ ಎನ್ನುವುದನ್ನೇ ಯೋಚಿಸ್ತಿತ್ತು. ಅವನು ಅವಳನ್ನ ಹಿಡಿದಿರುವುದನ್ನು ವಿರೋಧಿಸುವ ಮದನ್, ಈಗಲೇ ಟ್ರಿಗರ್ ಮಾಡ್ತೀನಿ ಎಂದು ಹೆದರಿಸಲು ಅವಳು ಗಾಬರಿಯಾಗಿ, ನಿಮ್ಗೆ ಹೇಳ್ತಾ ಇರೋದು, ಇದು ಮನೆ ಅಲ್ಲ ಬಿಡಿ ಎಂದಳು ಜೋರಾಗಿ. ತಕ್ಷಣ ಇವಳ ಮಾತಿನ ಕಡೆಗೆ ಗಮನ ಹರಿಸಿ, ಹೌದೇ, ನನ್ಗೂ ಗೊತ್ತಿದೆ ಇದು ನಮ್ಮ ಮನೆ ಅಲ್ಲ ಅಂತ, ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳೆ ಎಂದವನು ತನ್ನ ಜೇಬಿಂದ ಕರ್ಚಿಪ್ ತೆರೆದು, ಪದೇ ಪದೇ ನನ್ಗೂ ನಿನ್ನ ಹತ್ರ ಬರಬಾರ್ದು ಅನ್ಸುತ್ತೆ, ಆದ್ರೆ ಏನ್ ಮಾಡ್ಲಿ, ಸಂದರ್ಭ ಬರೋ ಹಾಗೆ ಮಾಡುತ್ತೆ ಎನ್ನುತ್ತಾ ಅವಳ ಕೊರಳನ್ನ ಕರ್ಚೀಫ್ನಲ್ಲಿ ಒರೆಸಿ ರಕ್ತ ತೋರಿಸಿದ. ತಕ್ಷಣ ಅವಳಿಗೆ ಅದು ಮದನ್ ಹಿಡಿದಿದ್ದ ಚಾಕುವಿನಿಂದ ಆಗಿದೆ ಅಂತ ಅರ್ಥವಾಗಿತ್ತು. ಈಗ ವಿರಾಜ್ ಪ್ರಶ್ನೆ ಮಾಡಿದ್ರೆ ಉತ್ತರ ಏನಂತ ಕೊಡುದು ಎನ್ನುವ ಚಿಂತೆಗೆ ಬಿದ್ದಂತೆ ಮುಖ ಮಾಡಿದ್ಲು. ಈಗ ಹೇಳ, ಇಲ್ಲಿ ಹೇಗ್ ಕಟ್ಟಾಯ್ತು, ಇಲ್ಲಿ ಯಾಕೆ ಬ್ಲೀಡ್ ಆಯ್ತು ತುಸು ಕೋಪದಲ್ಲೇ ಕೇಳಿದ. ಅವಳ ನೋಟ ಮತ್ತೆ ಮದನ್ ಕಡೆ ಹಾರ್ತು. ಸತ್ಯ ಹೇಳಿದ್ರೆ ಶೂಟ್ ಮಾಡ್ತೀನಿ ಎಂದು ಟ್ರಿಗರ್ ಮಾಡುವ ಹಾಗೆ ಗನ್ ಹಿಡಿದು ಹೆದರಿಸಿದ. ತಕ್ಷಣ ನೋಟ ವಿರಾಜ್ ಕಡೆ ತಂದು, ಅದೆಲ್ಲ ನಿಮ್ಗೆ ಯಾಕೆ? ನಂಗೊಂದು ಅರ್ಥ ಆಗ್ತಿಲ್ಲ, ತಾವು ನಿಜವಾಗ್ಲೂ ಬಿಸ್ನೆಸ್ ಮ್ಯಾನಾ ಕಂಪ್ನಿ ಹೆಡ್ಡೇನಾ ಇಲ್ಲ ಅಪ್ಪನ ಆಸ್ತಿಯಲ್ಲಿ ಮಜಾ ಮಾಡೋ ಮಗಾನ? ಬೇಕೆಂದೇ ಕೋಪ ತರಿಸುವ ಮಾತಾಡಿ ಅವನ ಲಕ್ಷ್ಯ ಬೇರೆಡೆ ತೆಗೆದುಕೊಂಡು ಹೋಗೋ ಆಲೋಚನೆ ಅವಳದು. ಇಲ್ಲವೆಂದರೆ ಮದನ್ ಬಗ್ಗೆ ಹೇಳ್ಬೇಕಲ್ವಾ? ಅದಕ್ಕೆ ಅವನಿಗೆ ಕೆಟ್ಟ ಕೋಪ ಆವರಿಸಿತು. ನಿನ್ನೆ ತಾನೇ ತನಗೆ ಅವಳ ಮೇಲೆ ಕಾಳಜಿ ಇರುವುದಕ್ಕೆ ಕಾರಣ ಪ್ರೀತಿ ಎಂದು ತಿಳಿಯುವ ಸಾಹಸ ಮಾಡಿದ್ದ. ತನಗೆ ಪ್ರೀತಿಯಾಗಿರಬಹುದೇನೋ ಎನ್ನುವ ಊಹೆಯಲ್ಲಿದ್ದ. ಸಿನಿಮಾ ನಟಿ ನಟನ ನೋಡಿ ಸಿನಿಮಾ ರೀತಿಯೇ ತನ್ನ ಜೀವನದಲ್ಲೂ ಪ್ರೀತಿಯಾಗಿರಬಹುದು ಎಂದ್ಕೊಂಡಿದ್ದ. ಆದ್ರೆ ಯಾಕೋ ಅದನ್ನ ಒಪ್ಪಿ ಈಗ ಸಿರಿ ಮಾತನ್ನ ಮೆತ್ತಗೆ ತೆಗೆದುಕೊಳ್ಳುವ ಮನವಿಲ್ಲದ ಹಾಗೆ ಮುಷ್ಟಿ ಬಿಗಿ ಮಾಡಿದ್ದ. ಯಾವಾಗ ನೋಡಿದ್ರು ನನ್ನ ಸುತ್ತಾನೆ ಇರ್ತೀರ. ಆಫೀಸ್ ಅನ್ನೋದು ಕೇವಲ ಹೆಸರಿಗಷ್ಟೇನಾ? ಬಾಸ್ ಆದವರು ಆಫೀಸ್ನಲ್ಲಿ ಒಂದ್ ಗಂಟೆಯೂ ಕಳೆಯದಷ್ಟು ಬಿಡುವಿರ್ತಾರ? ಬೂಟಾಟಿಗೆ ನೀವು ಬಿಸ್ನೆಸ್ ಮ್ಯಾನ್ ಆಗಿಲ್ಲ ತಾನೆ ಎಂದು ರೊಚ್ಚಿಗೆಬ್ಬಿಸುವ ಹಾಗೆ ಮಾತಾಡಿದ್ಲು. ಹಲ್ಲು ಕಡಿಯುತ್ತಾ ಮುಷ್ಟಿ ಬಿಗಿ ಮಾಡ್ತಿದ್ದಾನೆ ವಿರಾಜ್. ಅವಳಿಗೂ ಅವನ ಕೋಪ ವಿಕೋಪಕ್ಕಿರುವ ಸೂಚನೆ ಸಿಕ್ಕಿತ್ತು. ಈ ರೀತಿ ಅಲೆದಾಡೋದ್ ಬಿಟ್ಟು ಆಫೀಸಿಗೆ ಹೋಗಿ ಎಂದು ಹೊರಟವಳ ಕೈ ಗಟ್ಟಿಯಾಗಿಡಿದು ತಡೆದ. ಅವನ ಮೃಗದ ಹಿಡಿತಕ್ಕೆ ಅವಳ ಕೈ ಮುರಿದು ಹೋಯ್ತೇನೋ ಎನ್ನುವಷ್ಟು ನೋವಾಯ್ತು ಅವಳಿಗೆ. ಏನೇ ಬೊಗಳ್ದೆ? ಯಾರ್ದೋ ದುಡ್ಡಲ್ಲಿ ಪಾರ್ಟಿ ಮಾಡ್ತಿದ್ದೀನಿ ಅಂತನಾ? ಅಪ್ಪನ್ ದುಡ್ಡಲ್ಲಿ ಮಜಾ ಮಾಡೋ ಮಗ ಅನ್ಕೊಂಡ್ಯ ನನ್ನ? ನನ್ನ ಹಿಸ್ಟ್ರಿ ಗೊತ್ತಿದ್ರೆ ಇಷ್ಟು ನಾಲ್ಗೆ ಉದ್ದ ಮಾಡ್ತಿರ್ಲಿಲ್ಲ ನೀನು. ಏನಂದೆ? ನಾನು ಯಾವ ಸೀಮೆ ಬಿಸ್ನೆಸ್ ಮ್ಯಾನ್ ಅಂತನಾ? ಹಗ್ಲು ರಾತ್ರಿ 10 ಜನ ಮಾಡೋ ಕೆಲ್ಸ ಒಬ್ನೇ ಕೂತು ಮಾಡಿ ಬೆಳ್ಸಿದೀನಿ ಕಣೆ ಕಂಪ್ನಿನ. ನಿನ್ ಕೈಯಲ್ಲಿ ಏನ್ ಸಾಧ್ಯ ಅಂದವ್ರ ಮುಂದೆ ಸಾಧಿಸಿ ಕಾಲರ್ ಎತ್ತವ್ ನಾನು. ತಲೆ ತಗ್ಗಿಸಿ ನಡಿಬೇಕು ಅಂದವ್ರ ತಲೆ ತಗ್ಗಿಸುವ ಹಾಗೆ ತಲೆ ಎತ್ತಿ ಮೆರೆದವನು ವಿರಾಟ್ ಸಿಂಹಾದ್ರಿ. ಯಾವ್ದೋ ಹೆಸರಲ್ಲಿ ನನ್ನ ವೈಭವ ನಡೀತಿಲ್ಲ ಇಲ್ಲಿ. ನಂದೇ ರಾಯಭಾರದಲ್ಲಿ ನಂದೇ ಸಾಮ್ರಾಜ್ಯದಲ್ಲಿ ಅಧಿಪತಿ ಕಣೆ ನಾನು. ಆಗ್ಲೇ ಏನಂದೆ? ನಿನ್ನಿಂದ ಸುತ್ತಾಡ್ತೀನಿ ಅಂತನಾ ಎಂದವನು ಅವನ ಪಕ್ಕದಲ್ಲೇ ಆಗ್ಲಿಂದ ಕಣ್ಣು ಬಾಯಿ ಬಿಟ್ಟಿದ್ದ PA Harish collar ಹಿಡಿದು ಅವಳ ಮುಂದೆ ಎಳೆದು ನಿಲ್ಲಿಸಿ, ಇವನಿಂದಾನೆ ಯುವರಾಜ್ ಬದುಕಲ್ಲಿ ಯಾವ ಲವ್ ಮಣ್ಣು ಮಸಿ ಅಂತ ಅಂತ ಆಗಿರಲ್ಲ ಅಂದ್ರು ಲವ್ ಆಗಿದೆ ಬಾಸ್, ಲವ್ ಆಗಿದೆ ಬಾಸ್ ಅಂತ ಬೀಗಿ ಬೀಗಿ ತಲೆ ಕೆಡಿಸ್ದ. ನಿನ್ ಮೇಲೆ ನಂಗಾಗಿರೋದು ಜಸ್ಟ್ ಅಟ್ರಾಕ್ಷನ್ ಅಂದ್ರು ಇಲ್ಲ ಬಾಸ್ ಹಾಗೆ ಹೀಗೆ ಅಂತ ಕಿವಿ ಕಾಲಿಫ್ಲವರ್ ಇಟ್ಟ. ಯಾವಳನ್ನು ಒಂದ್ ಗಂಟೆಗಿಂತ ಹೆಚ್ಚು ನೋಡ್ದೆ ನಿನ್ನನ್ನು ನೋಡಿದ್ನಲ್ಲ ಅಂತ ಕನ್ಫ್ಯೂಸ್ ಆದೆ. ಇವನ್ ಹೇಳಿರೋ ಹಾಗೆ ಆಗಿದ್ಯೇನೋ ಅಂತ ತಲೆ ಕೆಡಿಸ್ಕೊಂಡು ಆ ರೀತಿ ಆಗಿರಲ್ಲ ಅನ್ಸಿದ್ರು ಆಗಿರುತ್ತೆ ಅಂತ ಫೀಲ್ ಆದೆ. ಸಿನಿಮಾ ಸಿನಿಮಾನೇ, ಜೀವನ ಜೀವನಾನೇ. ಅದರಲ್ಲಿ ಬರೋ ಸೀನ್ಗಳಿಗೂ ಲೈಫ್ನಲ್ಲಿ ಬರೋ ಸಂದರ್ಭಕ್ಕೂ ಹೋಲಿಕೆ ಮಾಡ್ಕೋಬಾರ್ದು. ಅದರಲ್ಲಿ ನೋಡಿದ ಕೂಡಲೇ ಲವ್ ಆಗತ್ತೆ. 2 ದಿವಸಕ್ಕೆ ಕಮಿಟ್ ಆಗ್ತಾರೆ, 3ನೇ ದಿವಸಕ್ಕೆ ಮದ್ವೆ ಆಗ್ತಾರೆ, 4ನೇ ದಿವಸಕ್ಕೆ ಡೈವರ್ಟ್ ಕೂಡ ಆಗ್ತಾರೆ ಅಂತ ಈಗ ಅರ್ಥ ಆಯ್ತು. ಯಾವನಿಗೂ ಯಾವಳಿಗೂ ಲೈಫ್ನಲ್ಲಿ ನೀನ್ ಸತ್ರೆ ನಿನ್ನ ನೆನಪುಗಳ ಜೊತೆ ಬದುಕ್ತೀನಿ ಅನ್ನೋಷ್ಟು ಹುಚ್ಚಿರಲ್ಲ, ನೀನ್ ಸತ್ರೆ ನಾನ್ ಸಾಯ್ತೀನಿ ಅನ್ನುವಷ್ಟು ದಮ್ಮಿರಲ್ಲ. ಅದೆಲ್ಲ ಡಮ್ಮಿ. ನಿನ್ನೆನೆ ಅನಿಸ್ತು ಇದು ಜಸ್ಟ್ ಒಂದು ಆಕ್ಟ್ ಅಂತ. ಆದ್ರೂ ಏನೇನೋ ದುಬಾರಿ ಡ್ರೀಮ್ ಮಾಡ್ಬಿಟ್ಟೆ. ಇಲ್ಲದೆ ಇರೋದನ್ನ ಇದೆ ಅಂತ ಏನೇನೋ ಕಲ್ಪನೆ ಮಾಡ್ಕೊಂಡಿದ್ದು ನಂದೇ ತಪ್ಪು. For the first time Viraj ಬೇರೆಯವರ ಒಪಿನಿಯನ್ ಇಂದ ಎಡವಿದ ಎಂದವನು ಹರೀಶ್ ಕಡೆ ನೋಡಿ, ವಿರಾಜ್ ಸಿಂಹಾದ್ರಿಗೆ ಯಾವ ಲವ್ ಆಗಿಲ್ಲ, ಆಗೋದೂ ಇಲ್ಲ. ನಿನ್ನ ರೆಸಿಗ್ನೇಷನ್ ಲೆಟರ್ ರೆಡಿ ಮಾಡು. You lost it ಎಂದ. ಹರೀಶ್ ತಲೆ ತಗ್ಗಿಸಿದ. ಅವಳಿಗೆ ಅವಳ ಮಾತುಗಳು ಹರೀಶ್ ಕೆಲಸ ಹೋಗುವಂತೆ ಮಾಡುತ್ತವೆಂದು ಗೊತ್ತಿರಲಿಲ್ಲ. ಏನೋ ಮಾಡೋಕ್ ಹೋಗಿ ಇನ್ನೇನೋ ಮಾಡಿದ ಪಶ್ಚಾತ್ತಾಪ ಕಾಡ್ತವಳಿಗೆ. ಮಂಕಾಗಿ ನಿಂತಳು. ಅವಳ ಮುಂದೆ ಕರ್ಚೀಫ್ ಬಿಸಾಡಿ, ಲೇ ಮಿಡಿಲ್ ಕ್ಲಾಸ್, ಏನೇನೋ ಮಾತಾಡಿದ್ಯೋ ಅದಕ್ಕೆಲ್ಲ ಬೆಲೆ ಕಟ್ಟಬೇಕು ನೀನು. ಇನ್ನು ನಿನ್ನ ನೆಮ್ಮದಿ ನಾನು ಕೆಡಿಸ್ತೀನಿ, ರೆಡಿ ಇರು. ನಿನ್ ಯೋಗ್ಯತೆಗೆ ನಾನು ಬಳಸೋ ಕರ್ಚೀಫ್ ಕೂಡ ಹೆಚ್ಚೆ ಎಂದು ಅಲ್ಲೇ ಇದ್ದ ಬೆಲೆ ಬಾಳುವ ಸೀರೆಗೆ ತನ್ನ ಕೈ ಒರೆಸ್ಕೊಂಡು, ಈ ಸೀರೆ ಬಿಲ್ ಪೇ ಮಾಡು ಹರಿ, ಮತ್ತೆ ಅದನ್ನ ಬಿಸಾಕು ಎಂದು ಸಿರಿ ಕಡೆ ನೋಡಿ ಡಸ್ಟ್ ಬಿನ್ಗೆ ಎಂದು ಮುಖ ತಿರುಗಿಸಿಕೊಂಡು ಹೋದ. ಅವನ ಮುಖದಲ್ಲಿದ್ದ ಭಯಂಕರ ಕೋಪ ನೋಡಿ ಕಂಗಾಲಾದವಳು ಹರಿ ಕಡೆ ನೋಡಿ, ಕ್ಷಮಿಸಿ ಹರೀಶ್ ಅಣ್ಣ ಎಂದಳು. ಅವಳ ಬಳಿ ಬರುವ ಹರೀಶ್, ನಮ್ಮ ಬಾಸ್ಗೆ ಲವ್ ಆಗಿದೆ ಅಂತ ನಾನೇ ಹೇಳಿದ್ದು. ಅವ್ರು ನಿಮ್ಮನ್ನ ನೋಡಿ ಇಷ್ಟಪಟ್ಟು ನಿಮ್ ಕಾಳಜಿ ಮಾಡಿದ್ ಕಂಡು ಹಾಗನ್ಸಿತ್ತು. ಅವ್ರ ಪ್ರೀತಿ ಆಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟಪಟ್ಟಿದ್ರು. ಅವ್ರ ಮನ್ಸಿಗೆ ಅದು ಪ್ರೀತಿ ಅಂತ ಅರ್ಥವಾಗಿತ್ತೋ ಇಲ್ವೋ, ಅವರೇ ಅವ್ರ ಮನಸ್ಸಿಗೆ ಪ್ರೀತಿ ಆಗಿದೆ ಅಂತ ಕನ್ವಿನ್ಸ್ ಮಾಡ್ಕೊಳ್ತಾ ಅದನ್ನೇ ಸತ್ಯ ಅಂತ ನಂಬ್ತಿದ್ರು. ಆದ್ರೆ ಇವತ್ತು ಯಾಕೋ ಮೊದಲ ಸಲ ನೀವು ಮಾತಾಡಿದ್ದು ಸರಿ ಕಾಣಿಸ್ಲಿಲ್ಲ ಸಿರಿ ಮೇಡಮ್. ಅವರು ಬೆಳೆದ ಹಾದಿನ ಮರೆತು ನಿಮ್ಗಾಗಿ ಸಾಫ್ಟ್ ಆಗೋಕೆ ಟ್ರೈ ಮಾಡುವಾಗ ಅದು ಅವರಿಗೆ ಕಷ್ಟವಾಗ್ತಿತ್ತು. ಆದ್ರೆ ಅವ್ರ ಸ್ವಭಾವ ಗೊತ್ತಿದ್ದವ್ರು ನೀವ್ಯಾಕೆ ಅವ್ರ ಮನ್ಸಿಗೆ ತದ್ವಿರುದ್ಧವಾಗಿ ಮಾತಾಡಿ ನೋಯಿಸಿದ್ದು? ಈಗ ಅವರು ಆ ಕೋಪದಲ್ಲಿ ಇನ್ಯಾವ ಡೆಸಿಷನ್ ತಗೊಳ್ತಾರೋ, ನೀವು ತಪ್ಪು ಮಾಡಿದ್ರಿ ಎಂದುಕೊಂಡು ಸೀರೆ ಬಿಲ್ ಕಟ್ಟಿ ಹೋದ. ವಿರಾಜ್ ಸರ್ ಬಳಿ ಆ ರೀತಿ ಮಾತಾಡಿಲ್ಲ ಅಂದಿದ್ರೆ ಈ ಮದನ್ ಅವರನ್ನ ಗುರಿ ಮಾಡ್ತಿದ್ದ, ಅದಕ್ಕೆ ಆ ರೀತಿ ಮಾತಾಡಿದ್ದು, ಸಾರಿ ಸರ್ ಎಂದುಕೊಂಡು ಬೇಸರಪಟ್ಟಳು. ಅಷ್ಟರಲ್ಲಿ ಮದನ್ ಕೂಡ ಗಾಯಬಾಗಿದ್ದ. ಸ್ವಲ್ಪ ಸಮಯದ ನಂತರ ಧನುಷ್ ಕೂಡ ಅಲ್ಲಿಗೆ ಬಂದಿದ್ದ, ಅಮ್ಮನನ್ನು ಪಿಕಪ್ ಮಾಡಲು. ಹಾಗೆ ಸಿರಿಮುಖದಲ್ಲಿದ್ದ ಆತಂಕ ಬೇಸರ ಕಂಡು ಮದ್ವೆ ಕಾರಣ ಎಂದುಕೊಂಡು ಸುಮ್ಮನಾಗಿದ್ದ. ಸೀರೆ ಎಲ್ಲವೂ ತೆಗೆದುಕೊಂಡು ಇನ್ನೇನು ಹೋಗ್ಬೇಕು, ಅಲ್ಲಿಗೆ ವಿರಾಜ್ ಸಿಂಹಾದ್ರಿಯ ದರ್ಶನವಾಗಿತ್ತು. ಅವನನ್ನ ಕಂಡು ಧನುಷ್ ಮೊಗ ಅರಳಿದ್ರೆ ಸಿರಿ ಮೊಗ ಬಾಡಿತು. ಅವನನ್ನ ಒಂದು ಕರೆಗೆ ಎಲ್ಲ ಮೀಡಿಯಾ ಬಾಂಧವರು ಅಲ್ಲಿ ಹಾಜರಿ ನೀಡಿದ್ರು. ಅವನ ಹೇಳಿಕೆ ಕೇಳಲು ಕಾದು ನಿಂತಿದ್ರು. ಅವಳನ್ನೇ ನುಂಗಾಕುವ ಹಾಗೆ ನೋಡುವ ವಿರಾಜ್ ನೋಟವನ್ನು ಹೆದರಿಸಲಾಗದೆ ತಲೆ ತಗ್ಗಿಸಿದಳು ಸಿರಿ. ಅವಳನ್ನ ಗುರಿ ಮಾಡುವ ಹಾಗೆ ಆಲೋಚನೆ ಮಾಡಿದ್ದವನು ಉರಿ ನೋಟವನ್ನ ಅವಳ ಕಡೆಗೆ ಹಿಡಿದು ನಗುಮೊಗದಲ್ಲಿ ಎಲ್ಲರ ಮುಂದೆ ನಿಂತ. Hi ladies and gentlemens, attention please. Viraj Simhadri ನಿಮಗೆಲ್ಲ ಹಾಟ್ ನ್ಯೂಸ್ ಕೊಡ್ತಾನೆ. ಬರ್ಕೊಳ್ಳಿ ಬರ್ಕೊಳ್ಳಿ, ನ್ಯೂಸ್ ಬರ್ಕೊಳ್ಳಿ. It's all about Viraj marriage ಎಂದ. ಸಿರಿಗೆ ನೆತ್ತಿಗೇರಿತು. ಎಲ್ಲಿ ಎಲ್ಲರ ಮುಂದೆ ತನ್ನ ಮದ್ವೆ ಸಿರಿ ಜೊತೆಗೆ ಎಂದು ಸ್ಟೇಟ್ಮೆಂಟ್ ಕೊಡ್ತಾನೋ ಎಂದು. ಮೊದಲೇ ಅವಳು ನೆಮ್ಮದಿ ಹಾಳು ಮಾಡುವ ಹಾಗೆ ಎಲ್ಲದಕ್ಕೂ ಬೆಲೆ ಕಟ್ಟಬೇಕೆಂದಿದ್ದ. ಆದ್ರೆ ಆತ ಏನ್ ಹೇಳಬಹುದು ಎಂದು ಹರೀಶ್ಗೆ ಮಾತ್ರ ಗೊತ್ತಿತ್ತು. ಆತ ಸಪ್ಪೆ ಮಾರಿಯಲ್ಲಿ ಏನಿದು ಭಗವಂತ ಎನ್ನುವ ಹಾಗೆ ನಿಂತಿದ್ದ.
ವಿರಾಜ್ ಅವನ ಲೈಫ್ ಪಾರ್ಟ್ನರ್ನ ಚೂಸ್ ಮಾಡಿದ್ದಾನೆ ಅಂಡ್ ಬರೋ ಶುಕ್ರವಾರವೇ ಎಂಗೇಜ್ಮೆಂಟ್ ಫಿಕ್ಸ್ ಮಾಡ್ಕೊಂಡಿದ್ದಾನೆ ಎಂದ. ಎಲ್ಲರಿಗೂ ಪರಮಾಶ್ಚರ್ಯ. ಸರ್, ಯಾವ ಹುಡುಗಿ? ದಿಢೀರ್ ಮದುವೆಗೆ ಕಾರಣ ಏನು ಸರ್? ಹುಡುಗಿ ಕೂಡ ಫ್ಯಾಷನ್ ಇಂಡಸ್ಟ್ರಿಗೆ ಸೇರಿದವರಾ? ಯಾವ್ದಾದ್ರು ಸಿನಿಮಾ ನಟಿನಾ ಸರ್? ಹೀಗೆ ಮೀಡಿಯಾದವರು ಕೇಳುವಾಗ, ಎಸ್, ಅವಳು from modelling industries and she is very lucky to be a life partner for the most handsome businessman Mister Viraj Simhadri ಎನ್ನುತ್ತಾ ಆ ಕಡೆಯಿಂದ ಬಂದಳು ಓರ್ವ ಹೆಣ್ಣು. ಯಾರೆಂದು ನೋಡಿದವರಿಗೆಲ್ಲ ವಾವ್, ಬ್ಯೂಟಿ ಕ್ವೀನ್ ಸನಾನಾ ಎನ್ನುವ ಆಶ್ಚರ್ಯ. ಆದರೆ ಅವಳನ್ನ ನೋಡಿದ ಧನುಷ್ ಹೃದಯ ಚೂರು ಚೂರು. ಕ್ಯಾಂಡಿ ಎಂದನವ. ಅವಳೇ ಧನುಷ್ ಗರ್ಲ್ ಫ್ರೆಂಡ್ ಎಂದು ತಿಳಿದಿದ್ದ ಸಿರಿ ಮತ್ತೆ ಚಿಂತೆಗೆ ಈಡಾದಳು. ಮುಂದೆ ಇಬ್ಬರ ಜಗಳಕ್ಕೆ ಮೂರನೆಯವ ಬಲಿಯಾದ. ಅದು ಧನುಷ್.
ಕಮೆಂಟ್ ಮಾಡೋದು ಮರೆಯದಿರಿ.